TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಸಾಲದ ಒಂದು ಭೂತ ಇನ್ನಿಲ್ಲದಂತೆ ಕಾಡುತ್ತೆ ಮನುಷ್ಯನಿಗೆ. ಭೂತ ಪಿಶಾಚಿ ಇದೆ ಇಲ್ಲ ಅನ್ನೋದು ವಾದ ವಿವಾದ ಬೇರೆ ಇರುತ್ತೆ, ಅದು ಅವರವರಿಗೆ ಬಿಟ್ಟಿರ್ತಕ್ಕಂಥದ್ದು. ಯಾರು ಸಾಲ ಮಾಡಿದರೆ ಖಂಡಿತವಾಗಿ ಅವರು ಭೂತ ನೋಡಿರ್ತಾರೆ, ಅಂದರೆ ಅದೇ ಸಾಲದ ಭೂತ. ಇದು ದಿನೇ ದಿನೇ ಬೆಳೀತಾ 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 ಕೊನೆಯದಾಗಿ ಆ ಭೂತ ಆ ಮನುಷ್ಯನನ್ನೇ ನುಂಗ್ಬಿಡುತ್ತೆ. ಅಂತಹ ಶಕ್ತಿ ಇರ್ತಕ್ಕಂಥದ್ದು ಸಾಲ. ಅದಕ್ಕೆ ಹಾಸಿಗೆ ಇದ್ದಷ್ಟು ಕೈ ಚಾಚಬೇಕು, ಸಾಧ್ಯವಾದಷ್ಟು ಮಾತ್ರ ಜೀವನದಲ್ಲಿ ಅನುಸರಿಸ್ಕೊಂಡು ಹೋಗಬೇಕಾಗ್ತದೆ. ಏನೋ ಮಾಡ್ತೀನಿ, ಏನೋ ಆಗುತ್ತೆ, ಏನೋ ಹೋಗುತ್ತೆ ಅಂತ ಹೇಳಿ ಸಾಲ ಮಾಡೋದ್ರಿಂದ ಆ ಸಾಲ ನಮ್ಮನ್ನು ಸಾಯಿಸಲೂ ಬಿಡ್ಬೋದು. ಬಹಳ ಎಚ್ಚರಿಕೆಯಿಂದ ಇರಬೇಕು. ನೋಡಿ, ಮನುಷ್ಯ ಇದ್ದೂ ಕೂಡ ಇಲ್ಲದೆ ಇರೋ ಹಾಗೆ ಅದು ತಂದೊಡ್ಡುತ್ತೆ, ಸುಳ್ಳುಗಾರನನ್ನಾಗಿ ಮಾಡುತ್ತೆ, ಕಪಟಿಯನ್ನಾಗಿ ಮಾಡುತ್ತೆ, ಮುಖ ಮುಚ್ಕೊಂಡು ಓಡಾಡುವಂತಹ ಪರಿಸ್ಥಿತಿ ತಂದು ಕೊಡುತ್ತೆ, ಊರು ಬಿಟ್ಟು ಹೋಗಿಸುತ್ತೆ, ಕೊನೆಯದಾಗಿ ಅವನೇ ಇರದಿರೋ ಹಾಗೆ ಮಾಡುತ್ತೆ ಈ ಸಾಲ ಎಂಬತಕ್ಕಂಥದ್ದು. ಕೆಲವೊಮ್ಮೆ ಸಂದರ್ಭ ಸನ್ನಿವೇಶ ಏನೋ ಒಂದು ಅಡೆತಡೆ, ಯಾವುದೋ ಒಂದು ವಿಪತ್ತುಗಳು ಅನಿರೀಕ್ಷಿತವಾಗಿ ಬಂದುಬಿಡುತ್ತೆ ಅಂತ ಸಂದರ್ಭದಲ್ಲಿ ಸಾಲ ಮಾಡುವಂಥ ಪ್ರಮೇಯ ಬರ್ಬೋದು, ಹೇಳಲಿಕ್ಕೆ ಬರೋದಿಲ್ಲ, ಅದು ಕಷ್ಟ ಆಗಿರ್ಬೋದು. ಆದರೆ ಈ ಸಾಲ ಮಾಡ್ತೀನಿ ಅಂತ ಹೇಳಿ 5 ರೂಪಾಯಿ 10 ರೂಪಾಯಿ ಈಗೆಲ್ಲ ಸಾಲ ಮಾಡೋದು ಬಹಳ ಕಷ್ಟ ಆಗ್ತದೆ ಈ ಬಡ್ಡಿಗೆ ತಗೊಂಡು. ಇದನ್ನು ತಾವು ಅರ್ಥೈಸ್ಕೊಳ್ಬೇಕಾಗ್ತದೆ. ಸಾಧ್ಯ ಆದಷ್ಟು ಬ್ಯಾಂಕಿಂಗ್ ವ್ಯವಹಾರದಲ್ಲಿ ಸಾಲ ಗೀಲ ಮಾಡಿದ್ರೆ ಎಲ್ಲ ಒಂದು ಕಡೆ ಕಡಿಮೆ ಆಗ್ಬೋದು, ಅದು ನನಗೆ ಗೊತ್ತಿಲ್ಲ, ವಿಚಾರ ಮಾಡಿ ನೋಡ್ಬೋದು. ಅಥವಾ ಏನಾದರೂ ಒಂದು ವಿಷಯ ಇದ್ದರೆ ಅದ್ರ ಮೇಲೆ ನೀವು ಸಾಲನೂ ತಗೋಬೋದು. ಈ ಗೋಲ್ಡ್ ಲೋನು, ಚಿನ್ನದ ಲೋನು ಅಂಥದ್ರ ಬಗ್ಗೆನೂ ಇರ್ತದೆ. ಈ ಕೆಲವೊಬ್ರು ಏನಂತಂದರೆ ಇದೇ ವೃತ್ತಿಯನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲೂ ಈ ಹೆಣ್ಮಕ್ಳು 3 ರೂಪಾಯಿ 5 ರೂಪಾಯಿ, ಕೆಲವೊಬ್ಬರು 10 ರೂಪಾಯಿ 20 ರೂಪಾಯಿ ಈ ರೀತಿಯಾಗಿ ಸಾಲ ಮಾಡೋದು ಜಾಸ್ತಿ ಇರ್ತದೆ. ಅದರಲ್ಲೂ ಯುವ ಜನತೆಗಳು ಇನ್ನೂ 18-20 ವರ್ಷ ಆಗಿರೋದಿಲ್ಲ, ಆಗಲೇ ಸಾಲ ಮಾಡ್ಕೊಂಡಿರ್ತಾರೆ. ಕೆಲಸಕ್ಕೆ ಹೋಗ್ತಾ ಇರೋದಿಲ್ಲ, ಆಗಲೂ ಸಹ ಆದಾಗಲೇ ಸಾಲ ಮಾಡಿಬಿಡ್ತಾರೆ. ಅದು ಏನಕ್ಕೆ ಮಾಡೋದಂದರೆ ಯಾವುದೋ ಒಂದು ಬೆಟ್ಟಿಂಗು ಏನೋ ಒಂದಾಗಿರ್ತದೆ. ಯಾಕಂದರೆ ದಿನಮಾನಸದಲ್ಲಿ ಇಂಥ ವಿಷಯಗಳನ್ನು ನೋಡಿ ನೋಡಿ ಅದರ ಬಗ್ಗೆ ನಾವು ತಿಳಿಸ್ಬೇಕಾಗಿದೆ. ಆದಷ್ಟು ನಿಮ್ಮ ಮಕ್ಕಳ ಬಗ್ಗೆನೂ ಸಹ ಜಾಗೃತೆ ವಹಿಸಬೇಕಾಗ್ತದೆ ಇಂಥದ್ದು ಹಣಕಾಸಿನ ವ್ಯವಹಾರದಲ್ಲಿ. ಹೀಗೆ ಈ ಸಾಲದಂತಹ ಸಮಸ್ಯೆ, ಪೀಡನೆಗಳು ಮನುಷ್ಯನನ್ನ ಜರ್ಜರಿತವನ್ನಾಗಿ ಮಾಡುತ್ತೆ. ಇದು ಭೂತಾಕಾರದಿಂದ ಆ ಮನುಷ್ಯನನ್ನ ಸಂಪೂರ್ಣ ಆಹುತಿಗೆ ತೆಗೆದುಕೊಂಡು ಹೋಗುತ್ತೆ. ಹಾಗಾಗಿ ಆ ಸಾಲವನ್ನ ಆದಷ್ಟು ನಿಯಂತ್ರಣ ಮಾಡಬೇಕು, ಆ ಸಾಲದ ಪ್ರಪಂಚದಿಂದ ಹೊರಗಡೆ ಬರಬೇಕು, ನಮ್ಮ ಒಂದು ಜೀವನನ್ನ ಬಹಳಷ್ಟು ಸಂತೋಷಮಯವಾಗಿ ಕಟ್ಕೊಳ್ಬೇಕಂತಂದ್ರೆ ಸಾಲದಂತಹ ಶೂಲ, ಸಾಲದಂತಹ ಪಾಪ ಅಥವಾ ಸಾಲದಂತಹ ಏನು ದುರ್ವಿಧಿ ಇದೆ ಅದರ ಮೊದಲು ಕಿತ್ತೆಸಿಬೇಕಾಗಿದೆ.
ಏನು ಮಾಡಬೇಕು? ಕಷ್ಟಪಟ್ಟು ದುಡಿದು ಸಾಲ ತೀರಿಸ್ಬೇಕು. ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕೆಲವೊಂದು ಅನಿಷ್ಟಗಳು ಬೇಕಂತ ಬಡ್ಡಿಗೆ ಜಾಸ್ತಿ ಕೊಡೋದನ್ನು ತಾವು ಪ್ರಶ್ನೆ ಮಾಡ್ಬೋದು, ತಪ್ಪಿಲ್ಲ. ಇದನ್ನು ಸಹ ಯೋಚನೆ ಮಾಡಬೇಕು. ಆದರೆ ಈ ಸಾಲದಂತಹ ವಿಚಾರಗಳಿದ್ದಾಗ ಕಡು ಕಷ್ಟ ಅನ್ನೋ ಹೆಚ್ಚಾಗಿರ್ತದೆ. ಯಾಕಂದರೆ ಅವ್ನು ಕೆಲಸ ಮಾಡಲಿಕ್ಕೂ ಬಿಡೋದಿಲ್ಲ. ಅಲ್ಲೂ ಕೆಲಸಗಾರ ಕೆಲಸ ಮಾಡುವಾಗ ಸಾಲ ಕೊಟ್ಟರೆ ಅಲ್ಲೂ ಹೋಗಿ ನಿಂತಿರ್ತಾರೆ, ಏನು ಮಾಡ್ತಾರೆ ಆಗ? ಇದು ಸಹ ಸಮಸ್ಯೆ. ಸಾಲ ಮಾಡಿ ಅವನು ಏನೂ ಇಲ್ಲ ಎಂಬುದಾಗಿ ಗೊತ್ತಾಗ್ಬಿಟ್ರೆ ಕೊಟ್ಟಿರೋರೆಲ್ಲ ಏಕಾಏಕಿ ನುಗ್ಗಿಬಿಡ್ತಾರೆ. ಅವ್ನಿಗೆ ಇನ್ನೆಲ್ಲೂ ಸಾಲ ಸಿಗದಿರೋಂಗೆ, ಎಲ್ಲೂ ದುಡ್ಡು ಹುಟ್ಟದೇ ಇರೋಂಗೆ, ಅಥವಾ ದಿನೇಕವಾಗಿ ಕೆಲಸ ಕೊಡೋರು ಅವ್ನು ಕೆಲಸ ಕೊಡದಿರೋಂಗೆ ಎಲ್ಲ ತಟಸ್ಥ ಮಾಡಿ ಅವನು ಮಾನ ಮರ್ಯಾದೆ ಮೂರಾ ಬಟ್ಟೆ ಮಾಡಿ ಹಾಕ್ಬಿಡ್ತಾರೆ. ಎಲ್ಲಿ ಉದ್ಧಾರ ಆಗ್ತಾರೆ ಮನುಷ್ಯ? ಆದಷ್ಟು ಸಾಲ ಕೊಟ್ಟಿರೋರು ಸೂಕ್ಷ್ಮ ರೂಪದಿಂದ ವರ್ತಿಸಿ ಅವನ ಒಂದು ಬೆಳವಣಿಗೆಗೆ ಅವರೂ ಸಹ ಸಹಕಾರಿ ಮಾಡಿ ತಮ್ಮ ಸಾಲವನ್ನು ವಾಪಸ್ ತಗೊಳ್ಬೇಕು. ಸುಮ್ಮನೆ ಹೋಗಿ ಕಿರ್ಚಾಡೋದ್ರಿಂದ ಸಾಲ ಸಿಗಲ್ಲ, ದುಡ್ಡು ಸಿಗಲ್ಲ. ಇದು ಒಂದು ಯೋಚನೆ ಮಾಡಬೇಕಾಗ್ತದೆ. ಆದರೆ ತೊಗೊಂಡಿರೋ ಸಾಲನ ತೀರಿಸೋದು ಧರ್ಮ, ಅದು ನಿಮ್ಮ ಗುಣ, ನಿಮ್ಮ ಸ್ವಭಾವ ಆಗಿರಬೇಕು. ಯಾವ ಋಣನೂ ಸಹ ಇಟ್ಕೊಳ್ಳೋದು ಕ್ಷೇಮವಲ್ಲ, ಸೌಖ್ಯ ಅಲ್ಲ. ನೋಡಿ, ಸಾಲದ ಭೂತವನ್ನು ತೊಲಗಿಸ್ಲಿಕ್ಕೆ ನಾನೊಂದು ಪರಿಹಾರ ಹೇಳ್ತಾ ಇದ್ದೀನಿ. ಒಂದು ವೀಳ್ಯದೆಲೆ, ಚೆನ್ನಾಗಿರ್ತಕ್ಕಂಥ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಆ ವೀಳ್ಯದೆಲೆಯಲ್ಲಿ ಏನು ಅದರ ಮೇಲೆ ಗೋಧಿಯನ್ನು ಹಾಕಿ, ಅಕ್ಷತೆಯನ್ನು ಹಾಕಿ. ಗೋಧಿ ಮತ್ತು ಅಕ್ಷತೆ. ಅಕ್ಷತೆ ಅಂತಂದರೆ ಈ ಅಕ್ಕಿಯನ್ನು ಅರಿಶಿನ ಕುಂಕುಮ ಬೆರೆಸಿ ಅಕ್ಷತೆ ಮಾಡೋದು. ಗೋಧಿ ಹಾಗೆ ಹಾಕಿ, ಗೋಧಿ ಮತ್ತು ಅಕ್ಷತೆಯನ್ನು ಹಾಕಿ ಅದರ ಮೇಲೆ 1 ರೂಪಾಯಿ ನಾಣ್ಯವನ್ನು ಅರಿಶಿನ ಕುಂಕುಮ ಸಮೇತವಾಗಿ ಇಡಿ. ಪ್ರತಿದಿನ ಈ ಕೆಲಸ ನಿಮ್ಮ ದೇವರ ಕೋಣೆ ಅಥವಾ ದೇವರ ಜಗಲಿ ಅಥವಾ ದೇವರ ಫೋಟೋ ಇಟ್ಟಿರ್ತಕ್ಕಂಥ ಸ್ಟ್ಯಾಂಡ್ ಆ ಸ್ಥಳದಲ್ಲಿ ಮಾಡ್ತಾ ಹೋಗಿ. ಪ್ರತಿದಿನ ಅದರಲ್ಲಿರ್ತಕ್ಕಂಥ ಅಕ್ಷತೆ ಹಾಗೆ ಗೋಧಿಯನ್ನು ತೆಗೆದುಕೊಳ್ಳಿ. ಒಂದು ಬಿಳಿದಾದಂಥ ಒಂದು ವಸ್ತ್ರ ಮಾಡಿಕೊಳ್ಳಿ. ಆ ವಸ್ತ್ರದಲ್ಲಿ ಅದನ್ನು ತುಂಬಿಸ್ತಾ ಇರಿ. ಅದೇ ರೀತಿಯಾಗಿ ಏನು 1 ರೂಪಾಯಿ ನಾಣ್ಯ ಇರುತ್ತೆ, ಅದನ್ನು ಹುಂಡಿ ಮಾಡಿಕೊಳ್ಳಿ, ಹಣದ ಹುಂಡಿ, ಅದರಲ್ಲಿ ಹಾಕ್ತಾ ಹೋಗಿ. ಈ ರೀತಿಯಾಗಿ 3 ತಿಂಗಳ ಕಾಲ ತಾವು ಮಾಡಬೇಕು. ವೀಳ್ಯದೆಲೆನ ಯಾವುದಾದ್ರೂ ಗಿಡದ ಮುಂದೆನೋ ಅಥವಾ ಹರಿಯೋ ನೀರಿಗಾದ್ರೂ ಬಿಡ್ಬೋದು, ಅಥವಾ ಗಿಡ ಯಾವ ದೈವ ವೃಕ್ಷ ಇದ್ದರೆ ಅಲ್ಲೂ ಸಹ ಬಿಡ್ಬೋದು. ಈ ರೀತಿ ಮಾಡ್ತಾ ಹೋಗಿ. ಹಾಗೆ 3 ತಿಂಗಳು, ಕನಿಷ್ಠ ಅಂದರೆ 3 ತಿಂಗಳು ಈ ರೀತಿಯಾಗಿ ಮಾಡೋದ್ರಿಂದ, ಅಥವಾ ಒಂದು 108 ದಿವಸ, 101 ದಿವಸ ನೀವು ಲೆಕ್ಕಾಚಾರ ಮಾಡ್ಕೊಳ್ಬೋದು, ನಿಮ್ಮ ಬಿಟ್ಟಿದ್ದದು. ಅದಾದ ಮೇಲೆ ಏನು ಉಂಡಿಯಲ್ಲಿ ಹಣ ಹಾಕಿರ್ತಾರಲ್ಲ, ಆ ದುಡ್ಡನ್ನು ನಿಮ್ಮ ಮನೆ ದೇವರಿಗೆ ಅರ್ಪಿಸಿ. ಗೋಧಿ ಮತ್ತು ಅಕ್ಷತೆ ಏನು ತೊಗೊಂಡಿಟ್ಟಿರ್ತೀರಲ್ಲ, ಅದನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಅದೇ ರೀತಿಯಲ್ಲಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಸಂಪೂರ್ಣವಾಗಿ ಹಾಗೇ ಇಟ್ಟಿರಿ. 3 ತಿಂಗಳಾದ್ಮೇಲೂ ಸಹ ಹಾಗೆ ಇರಲಿ. ಅಥವಾ ಯಾವುದಾದ್ರೂ ಒಂದು ಪಾತ್ರೆ ಎಲ್ಲಾದರೂ ಮುಚ್ಚಿಡಿ. ಯಾವುದೇ ಕಾರಣಕ್ಕೂ ತೆಗಿಲಿಕ್ಕೆ ಹೋಗ್ಬೇಡಿ. ಯಾವಾಗ ನಿಮ್ಮ ಸಾಲ ತೀರುತ್ತೆ ಆವಾಗ ಹೋಗ್ಬಿಟ್ಟು ಹರಿಯೋ ನೀರಿಗೆ ಬಿಟ್ಟು ಬನ್ನಿ. ಆದರೆ ಈ 3 ತಿಂಗಳಲ್ಲಿ ಈ ಒಂದು ವಿಷಯವನ್ನು ಅನುಷ್ಠಾನ ಮಾಡ್ತಾ ಇದ್ದ ಹಾಗೆ ಸಾಲ ಕೊಟ್ಟಿರತಕ್ಕಂತಹ ಉಪಟಳ ನಿಯಂತ್ರಣ ಆಗುತ್ತೆ, ಕೆಲಸ ಕಾರ್ಯಗಳು ಹೆಚ್ಚಳ ಆಗುತ್ತೆ, ಸಾಲ ತೀರಿಸ್ಲಿಕ್ಕೆ ಬೇಕಾದಂತಹ ಮಾರ್ಗೋಪಾಯಗಳು ಕೂಡ ಗೋಚರ ಆಗುತ್ತೆ. ಹೇಗಾದರೂ ಆಗಲಿ ಆ ಸಾಲವು ಕೂಡ ತೀರುತ್ತೆ. ಏನು ಆ ಅಕ್ಕಿ ಮತ್ತು ಗೋಧಿಯನ್ನು ನಿಮ್ಮ ಸಾಲ ತೀರಿದ ಬಳಿಕ ಖಂಡಿತವಾಗಿ ಅದನ್ನು ತೆಗೆದುಕೊಂಡು ಹೋಗಿ ಹರಿಯುವಂಥ ನೀರಿಗೆ ಬಿಟ್ಟುಬಿಡಿ. ಈ ವಿಧಾನವನ್ನು ಅನುಷ್ಠಾನ ಮಾಡಿ, ನಂಬಿಕೆಯಿಂದ ಮಾಡಿ, ಖಂಡಿತ ಇದರಿಂದ ಒಳ್ಳೆಯ ಫಲಿತಾಂಶ, ಶುಭ ವಿಚಾರಗಳು ನಿಮಗೆ ಸಿಗುತ್ತೆ. ಸಾಲ ತೀರುತ್ತೆ, ಸಾಲ ಕಳೆಯುತ್ತೆ, ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಯುತ್ತೆ. ಆದಷ್ಟು ಇವೆಲ್ಲ ಮಾಡೋದಕ್ಕಿಂತ ಸಾಲ ಮಾಡದೇ ಇರೋದೇ ಬಹಳ ಉತ್ತಮ. ಅದ್ರ ಬಗ್ಗೆ ಯೋಚನೆ ಮಾಡಿ. ಏನೋ ಆಗೋಗ್ಬಿಟ್ಟಿದೆ, ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂದರೆ ಯೋಚನೆ ಮಾಡಬೇಡಿ, ಅದರ ಬಗ್ಗೆ ಪರಿಹಾರಗಳನ್ನು ಹುಡುಕಿ. ದೈವದಿಂದನೂ ಅಷ್ಟೇ, ನಿಮ್ಮ ಕೃತಿಯಿಂದ ಕಾರ್ಯಗಳಿಂದನೂ ಸಹ ಪರಿಹಾರಗಳನ್ನು ಮಾಡ್ತಾ ಹೋಗಿ. ಖಂಡಿತ ಅದರಿಂದ ಒಳ್ಳೆಯದೇ ಆಗುತ್ತೆ, ಒಳಿತೇ ಆಗುತ್ತೆ. ಯೋಚನೆ ಮಾಡೋದು ಬೇಡ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ. ಕರೆ ಮಾಡಿ ಸಮಯ ನಿಗದಿ ಮಾಡ್ಕೊಂಡು ಬನ್ನಿ. ಹಾಗೆ ಈ ಫೋನಿನ ಮುಖಾಂತರ ಸಹ ಕೇಳಬಹುದಾಗಿದೆ. ಬರ್ತಾ ಇರತಕ್ಕಂಥ ಸಂಖ್ಯೆಗೆ ಕರೆ ಮಾಡಿ ವಿಷಯವನ್ನು ತಿಳ್ಕೊಳ್ಳಿ. ಗೊತ್ತಿದ್ರೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡೋಣ. ಎಲ್ರಿಗೂ ಸಹ ಶುಭ ಆಗಲಿ. ನಮಸ್ಕಾರ.
TV Kannada.